ಈಗೇನು ಸರ್ಕಾರ ಇದೆ, 60 ದಿನದಲ್ಲಿ ನಿಮಗೆ ವರ್ಗೀಕರಣ ಒಳ ಮೀಸಲಾತಿ ಮಾಡಿಕೊಟ್ಬಿಟ್ಟಿದೆ ಅಂತ ಮಾನ್ಯ ಮುಖ್ಯಮಂತ್ರಿಗಳು 2 ವರ್ಷ ಆದ್ರೂ ಮಾಡಿಕೊಟ್ಟಿಲ್ಲ ಇನ್ನ. ಯಾಕೆಂದ್ರೆ ಇದೇ ಗೊತ್ತಾಗುತ್ತೆ, ಮಲ್ತಾಯಿ ಧೋರಣೆ ಅಂತಾರೋ ಮತ್ತೊಂದು ಈ ಥರ ಮಾಡ್ತಿರೋದ್ರಿಂದ ಅದನ್ನ ಬಿಸಿ ಮುಟ್ಟಿಸಬೇಕು ಅಂತೇಳಿ ನಮ್ಮ ಹಿರಿಯರು ದೊಡ್ಡವರು ಎಲ್ಲರೂ ಡಿಸೈಡ್ ಮಾಡಿ ನಮ್ಮ ಜನಾಂಗದ ಒಕ್ಕೂಟ ಎಲ್ಲರೂ ಸೇರಿಸಿ ಮಾದಿಗ ಜನಾಂಗದವರು 224 ಕ್ಷೇತ್ರದ MLA ಮನೆಯ ಮುಂದೆ ಶನಿವಾರ ಅಧಿವೇಶನ ಮುಗಿಸ್ಕೊಂಡು ಅವ್ರು ಶನಿವಾರ 15 ತಾರೀಕು ಬರ್ತಾರೆ. ಅವರ ಮನೆಯ ಮುಂದೆ ಟಮಟೆ ಚಳುವಳಿಯನ್ನು ಹಮ್ಮಿಕೊಂಡಿದ್ದೀವಿ.
ಒಳ ಮೀಸಲಾತಿ ಭರವಸೆ ನೀಡಿದ ರಾಜ್ಯ ಸರ್ಕಾರ ವೈಫಲ್ಯ. ಬೆಳಗಾವಿಯಲ್ಲಿ ಮಾದಿಗ ಸಮುದಾಯ ಬೃಹತ್ ಪ್ರತಿಭಟನೆ. ಪಕ್ಷ ಅಧಿಕಾರಕ್ಕೆ ಬಂದ 60 ದಿನಗಳಲ್ಲಿ ಒಳ ಮೀಸಲಾತಿ ಜಾರಿಗೆ ತರುತ್ತೇವೆ ಎಂದು ಭರವಸೆ ನೀಡಿದ್ದ ಇಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದು 1.5 ವರ್ಷ ಕಳೆದರೂ ಜಾರಿ ಮಾಡದೆ ವಿಳಂಬ ನೀತಿ ಅನುಸರಿಸುತ್ತಿರುವುದನ್ನು ಖಂಡಿಸಿ ಡಿಸೆಂಬರ್ 14ರಂದು ರಾಜ್ಯದ ಎಲ್ಲಾ ಶಾಸಕರ ಮನೆ ಮುಂದೆ ತಮಟೆ ಚಳುವಳಿ ಹಾಗೂ ಡಿಸೆಂಬರ್ 16ರಂದು ಬೆಳಗಾವಿಯಲ್ಲಿ ಮಾದಿಗ ಸಮುದಾಯದ ಮುಖಂಡರ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಮಾದಿಗ ಮುಖಂಡ ಹೊಸಕೋಟೆ ನಟರಾಜ್ ತಿಳಿಸಿದ್ದಾರೆ. ತುಮಕೂರು ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸುಮಾರು 3 ದಶಕಗಳ ಹೋರಾಟ ಮಾಡುತ್ತಿದ್ದರೂ ಆಳುವ ಸರ್ಕಾರಗಳು ಇದುವರೆಗೂ ನಮ್ಮ ಹೋರಾಟಕ್ಕೆ ಸರಿಯಾದ ಮನ್ನಣೆ ನೀಡುತ್ತಿಲ್ಲ. 2024ರ ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟಿನ 7 ನ್ಯಾಯಾಧೀಶರ ತೀರ್ಪಿನ ನಂತರವೂ ಒಳ ಮೀಸಲಾತಿ ಜಾರಿಗೆ ಮೀನಾಮೇಷ ಎಣಿಸುತ್ತಿದೆ. ಸರ್ಕಾರವನ್ನು ಎಚ್ಚರಿಸುವ ನಿಟ್ಟಿನಲ್ಲಿ ಎಲ್ಲ ಮಾದಿಗ ಸಂಘಟನಾ ಕಾರ್ಯಕರ್ತರು, ಮುಖಂಡರು ಡಿಸೆಂಬರ್ 14ರಂದು ರಾಜ್ಯದ ಎಲ್ಲ 224 ಎಂಎಲ್ಎಗಳ ಮನೆ ಮುಂದೆ ತಮಟೆ ಚಳವಳಿ ಮಾಡಿ ಬೆಳಗಾವಿಯ ಚಳಿಗಾಲದ ಅಧಿವೇಶನಗಳಲ್ಲಿ ಒಳ ಮೀಸಲಾತಿ ಕುರಿತು ಮಾತನಾಡಬೇಕು ಎಂದು ನಮ್ಮ ಆಗ್ರಹವಾಗಿದೆ. ಹಾಗೆಯೇ ಡಿಸೆಂಬರ್ 16ರಂದು ಬೆಳಗಾವಿಯಲ್ಲಿ ಒಳ ಮೀಸಲಾತಿ ಜಾರಿಗೆ ಒತ್ತಾಯಿಸಿ ಮಾದಿಗ ಮುಖಂಡರ ಸಮಾವೇಶವನ್ನು ಕೈಗೊಳ್ಳಲಾಗಿದೆ. ಈ ಸಮಾವೇಶದಲ್ಲಿ ಮಾದಿಗ ಸಮುದಾಯಕ್ಕೆ ಸೇರಿದ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಜನಪ್ರತಿನಿಧಿಗಳು ಭಾಗವಹಿಸಲಿದ್ದಾರೆ ಎಂದರು. ಡಿಎಸ್ಎಸ್ ಮುಖಂಡರಾದ ಪಿಎನ್ ರಾಮಯ್ಯ ಮಾತನಾಡಿ, ಮಾದಿಗ ಸಮುದಾಯದ 3 ದಶಕಗಳ ಹೋರಾಟಕ್ಕೆ ಇಂದಿಗೂ ಫಲ ಸಿಕ್ಕಿಲ್ಲ. ಪ್ರತಿ ವರ್ಷ ಚಳಿಗಾಲದ ಅಧಿವೇಶನದಲ್ಲಿ ಹೋರಾಟ ಮಾಡುತ್ತಾ ಬಂದಿದ್ದರೂ ಪ್ರಯೋಜನವಾಗಿಲ್ಲ. ಹಾಗಾಗಿ ಈ ಬಾರಿ ಸಮಾವೇಶ ನಡೆಸಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡುವ ಕೆಲಸ ಮಾಡಲಾಗುತ್ತಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಗೋವಿಂದಪ್ಪ, ಆಶಾ ಮತ್ತಿತರರು ಉಪಸ್ಥಿತರಿದ್ದರು.
ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನು ಅಂತಂದ್ರೆ, ದಿನಾಂಕ 14/12/2024 ಶನಿವಾರ 224 ಇಡೀ ರಾಜ್ಯಾದ್ಯಂತ 224 ಶಾಸಕರ ಮನೆಯ ಮುಂದೆ ಟಮಟೆ ಚಳುವಳಿ ನಡೆಸ್ತಾ ಇದ್ದೀವಿ. 224 ಶಾಸಕರ ಮನೆಯ ಮುಂದೆ ಟಮಟೆ ಚಳುವಳಿ ಮಾಡ್ತಾ ಇದ್ದೀವಿ ನಮ್ಮ ಮಾದಿಗರ ಜನಾಂಗದವರು ಎಲ್ಲರೂ ಸೇರಿ. ಎರಡನೇದು 16ನೇ ತಾರೀಕು ಸೋಮವಾರ ಬೆಳಗಾವಿಯಲ್ಲಿ ಒಂದು ಮಾದಿಗರ ಒಕ್ಕೂಟ ಸಮಾವೇಶ ಮಾಡ್ತಾ ಇದ್ದೀವಿ. ಅದನ್ನ ನಿಮ್ಮ ಮುಂದೆ ಹೇಳಬೇಕು ಅಂತ ಇಚ್ಛೆ ಪಡ್ತಾ ಇದ್ದೀನಿ. ಎರಡನೇದಾಗಿ, 30 ವರ್ಷಗಳ ಕಾಲ ಹೋರಾಟಗಳನ್ನು ನಮ್ಮ ಮಾದಿಗ ಜನಾಂಗದವ್ರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈಗೇನು ಸರ್ಕಾರ ಇದೆ, 60 ದಿನದಲ್ಲಿ ನಿಮಗೆ ವರ್ಗೀಕರಣ ಒಳ ಮೀಸಲಾತಿ ಮಾಡಿಕೊಟ್ಬಿಟ್ಟಿದೆ ಅಂತ ಮಾನ್ಯ ಮುಖ್ಯಮಂತ್ರಿಗಳು 2 ವರ್ಷ ಆದ್ರೂ ಮಾಡಿಕೊಟ್ಟಿಲ್ಲ ಇನ್ನ. ಯಾಕೆಂದ್ರೆ ಇದೇ ಗೊತ್ತಾಗುತ್ತೆ, ಮಲತಾಯಿ ಧೋರಣೆ ಅಂತಾರೋ ಮತ್ತೊಂದು ಈ ತರ ಮಾಡ್ತಿರೋದ್ರಿಂದ ಅದನ್ನ ಬಿಸಿ ಮುಟ್ಟಿಸಬೇಕು ಅಂತೇಳಿ ನಮ್ಮ ಹಿರಿಯರು ದೊಡ್ಡವರು ಎಲ್ಲರೂ ಡಿಸೈಡ್ ಮಾಡಿ ನಮ್ಮ ಜನಾಂಗದ ಒಕ್ಕೂಟ ಎಲ್ಲರೂ ಸೇರಿಸಿ ಮಾದಿಗ ಜನಾಂಗದವರು 224 ಕ್ಷೇತ್ರದ MLA ಮನೆಯ ಮುಂದೆ ಶನಿವಾರ ಅಧಿವೇಶನ ಮುಗಿಸ್ಕೊಂಡು ಅವ್ರು ಶನಿವಾರ 15 ತಾರೀಕು ಬರ್ತಾರೆ. ಅವರ ಮನೆಯ ಮುಂದೆ ಟಮಟೆ ಚಳುವನ್ನ ಹಮ್ಮಿಕೊಂಡಿದ್ದೀವಿ. ಎರಡನೇದು 16ನೇ ತಾರೀಕು ಬೆಳಗಾವಿಯಲ್ಲಿ ಸಮಾವೇಶ ಮಾಡ್ತಾ ಇದ್ದೀವಿ. ನಮ್ಮ ಮಾದಿಗ ಜನಾಂಗದವರು ಬೃಹತ್ ಸಮಾವೇಶ ಬೆಳಗಾವಿ ನಗರದಲ್ಲಿ ಸುಮಾರು ಒಂದು 50,000 ರಿಂದ 60,000 ಜನ ಸೇರ್ತೀವಿ ಸರ್. ಈ ಮುಖಾಂತರ ನಮ್ಮ ಜನಾಂಗದವ್ರಿಗೆ ತಿಳಿಸ್ತಾ ಇದ್ದೀನಿ ಸರ್.
ಆ ಸಮಾವೇಶದಲ್ಲಿ ಯಾರ್ಯಾರು?
ಸಮಾವೇಶದಲ್ಲಿ ಕಾರಜೋಳ ಸಾಹೇಬರು, ನಾರಾಯಣ ಸ್ವಾಮಿ ಸಾಹೇಬರು, ಏನು ನಮ್ಮ ಮಾದಿಗರ ಮುಖಂಡರಿದ್ದಾರೆ. ಆಮೇಲೆ ನಮಗೂ ಮೊನ್ನೆ ಮಾತಾಡಿದಕ್ಕೆ ಕಾಂಗ್ರೆಸ್ನವರು ಬರ್ತೀವಿ ಅಂತ ಹೇಳಿದ್ದಾರೆ. ಅದು ಸಮಾವೇಶದಲ್ಲಿ ಗೊತ್ತಾಗುತ್ತೆ ಸರ್, ಬರ್ತಾರೆ ಇಲ್ವೋ ಅನ್ನೋದು.
ಕಾಂಗ್ರೆಸ್ನವರು ಅಂದ್ರೆ ಯಾರು?
ಅದು ಅವತ್ತು ತಿಳಿಸ್ತೀನಿ ಸರ್, 16ನೇ ತಾರೀಕು ಗೊತ್ತಾಗುತ್ತೆ ಸರ್.
ಯಾರು MLA ಯಾರು? ಕಾಂಗ್ರೆಸ್ನವರು ಅಂದ್ರೆ
ಯಾರ್ಯಾರು ಕರೆದಿದ್ದೀರಾ ನೀವು?
ಅದನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ ಈಗ, ಯಾಕೆ ಅಂತಂದ್ರೆ ಬರ್ತೀವಿ ಅಂತ ಹೇಳಿದ್ದಾರೆ.
ಎಷ್ಟು ಜನ ಶಾಸಕರು?
16ನೇ ತಾರೀಕು ಗೊತ್ತಾಗುತ್ತೆ. ಒಂದು 4, 1 5 ಜನ ಬರ್ಬೋದು ಸರ್, ಒಂದು ಬರ್ತೀವಿ ಅಂತ ಹೇಳಿದ್ದಾರೆ.
ಎಷ್ಟು ಜನ ಶಾಸಕರು ಬರ್ತಾರೆ?
ಇಷ್ಟು ನಾನು ನಿಮ್ಗೆ ತಿಳಿಸ್. ಆಮೇಲೆ ನಮಗೊಂದು ಮಾಹಿತಿ ಕೊಟ್ಟಿದ್ದಾರೆ. ಕಾಂಗ್ರೆಸ್ನವರು ಭೇಟಿ ಮಾಡಿದ್ವಿ, JDSನವರು ಭೇಟಿ ಮಾಡಿದ್ವಿ, BJP ಭೇಟಿ ಮಾಡಿದ್ವಿ. ಏನಂತ ಹೇಳಿದ್ವಿ, 16ನೇ ತಾರೀಕು ಅಧಿವೇಶನ ನಡೀತಾ ಇದೆಯಲ್ಲ, ನಾವು ಅವತ್ತು ಸಮಾವೇಶ ಮಾಡ್ತೀವಿ, ನೀವು ಚರ್ಚೆ ಮಾಡಿ ಅಂತ ಹೇಳಿದಾಗ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಮಾಡ್ದೇ ಇಲ್ಲ.
ಇಲ್ಲ, ಕೇವಲ ಬಿಜೆಪಿ ನಾಯಕರು ಯಾರನ್ನು ಸೇರ್ಕೊಂಡು ಮಾಡೋ ಅಂತ, ಬಿಜೆಪಿ ನಾಯಕರು ಸೇರ್ಕೊಂಡು ಮಾಡೋ.
ಒಂದ್ ನಿಮಿಷ, ಏನಣ್ಣ? ಇಲ್ಲಣ್ಣ, ಅವ್ರ ಪರ ಇವ್ರ ಪರ ಇರೋದು ಬೇಡ. ಈ ಸರಿ ಏನು ಅಂದ್ರೆ ನಮ್ಮ ಜನಗಳು ನಂಬ್ಕೊಂಡು ಒಳ ಮೀಸಲಾತಿ ಜಾರಿ ಆಗುತ್ತೆ ಅಂತೇಳಿ ಗೆಲ್ಲಿಸ್ಬಿಟ್ರು ಇವ್ರನ್ನ. ಈಗ ನೋಡಿ, ಬರೀ 60 ದಿನದಲ್ಲಿ ನಾನು ನಿಮ್ಗೆ ಒಳ ಮೀಸಲಾತಿ ಮಾಡ್ತೀನಿ ಅಂದವರು ಇನ್ನ 2 ವರ್ಷ ಆದ್ರೂ ಮಾಡಿಲ್ಲ.
16ನೇ ತಾರೀಕು ಬೆಳಗಾವಿ ಅಧಿವೇಶನದಲ್ಲಿ ಅಧಿವೇಶನದ ಗಮನ ಸೆಳೆಯೋಕ್ಕೋಸ್ಕರನ ಮಾದಿಗ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಅಲ್ಲಿ ಒಂದು ಸಮಾವೇಶನ ಹಮ್ಮಿಕೊಳ್ಳಾಯಿತೆ. ಆ ಸಮಾವೇಶಕ್ಕೆ ಇಡೀ ರಾಜ್ಯದ ದಲಿತ ಮಾದಿಗ ಸಂಘಟನೆಗಳು, ಮಾದಿಗ ಸಂಬಂಧಿತ ಸಂಘಟನೆಗಳು ಭಾಗವಹಿಸ್ತಾ ಇದ್ದಾರೆ. ಇದರ ಉದ್ದೇಶ ಏನಂತಂತಂದರೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ 60 ದಿವಸದಲ್ಲಿ ಮಾಡ್ತೀನಿ ಅಂತ ಹೇಳಿದರು, ಮಾಡಲಿಲ್ಲ. ನಮ್ಮ ಎಲ್ಲ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಮಾದಿಗ ಸಂಘಟನೆಗಳು ಹೋರಾಟದ ಪ್ರತಿಫಲವಾಗಿ ದಲಿತ ಸಂಘಟನೆಗಳ ಐಕ್ಯತಾ ಸಮಾವೇಶ ಮಾಡಿದ ಹಿನ್ನೆಲೆಯಲ್ಲಿ ನಾಗಮೋಹನ್ ದಾಸ್ ಆಯೋಗವನ್ನು ರಚನೆ ಮಾಡಿದರು. ನಾಗಮೋಹನ್ ದಾಸ್ ಆಯೋಗ ರಚನೆ ಮಾಡಿದ ಮೇಲೆ ಅಲ್ಲಿ ಹತ್ರ ಒಂದು 30-35 ದಿವಸ ಆಗೋಯ್ತು. ಅವರಿಗೆ ಇನ್ನೂವರೆಗಾಗಿನೂ ಚೇರು, ಕುರ್ಚಿ ಅಥವಾ ಅದು ಬೇಕಾದಂಥ ಸಂಪನ್ಮೂಲ ಕೊಟ್ಟಿಲ್ಲ. ಹಂಗಾಗಿ ನಮ್ಮ ಆತಂಕ ಏನು ಅಂತಂತಂದ್ರೆ, ಇವ್ರು ಇನ್ನೂ ಮೂಲ ಸೌಕರ್ಯನೇ ಕೊಟ್ಟಿಲ್ಲ, ಆಯೋಗ ನೆಪಕ್ಕೆ ಮಾತ್ರ ರಚನೆ ಮಾಡಿವ್ರೆ. ಹಂಗಾಗಿ ಈ ಸಮಾಜಕ್ಕೆ ಆಯೋಗ ರಚನೆ ಆಗಿ ಆದೇಶ ಬರೋವರೆಗೂ ನಾನು ಯಾವುದೇ ಸರ್ಕಾರಿಯ ನೌಕರಿನ ತುಂಬಾರ್ದು. ಸರ್ಕಾರಿ ಹುದ್ದೆಗೆ ಏನು ಮುಂಬಡ್ತಿ ಕೊಡ್ತಿದ್ದಾರೆ ಅದನ್ನ ತಡೆ ಹಿಡಿಬೇಕು, ತಡೆ ಹಿಡಿಬೇಕಂತ ಇದು ಸಮಾವೇಶದ ಉದ್ದೇಶ. ಈ ಸಮಾವೇಶಕ್ಕೆ ಈಗಾಗಲೇ ವಕೀಲರ ಸಂಘನೂ ಬೆಂಬಲಿಸುತ್ತೆ, ಮಾದಿಗ ದಲಿತ ಸಂಘಟನೆಗಳು ಬೆಂಬಲಿಸಿದ್ದಾರೆ, ಇನ್ನು SC ST ನೌಕರ ಸಂಘನೂ ಬೆಂಬಲಿಸಿದೆ, ಮಾದಿಗ ಸಂಘಟನೆಗಳು ಎಲ್ಲರನ್ನೂ ಬೆಂಬಲಿಸಿದ್ದಾವೆ. ಅಂದ್ರೆ ಪಕ್ಷಾತೀತವಾಗಿ ಸಾಕಷ್ಟು ಜನ ರಾಜಕಾರಣಿಗಳು ಕೆಲವರು ಬರ್ಬೋದು, ಕೆಲವರು ಬರ್ದಲೇ ಇರ್ಬೋದು. ಯಾಕಂದ್ರೆ ಕೆಲವರು ಪಕ್ಷದಲ್ಲಿ ಇರೋರಿಗೆ ಆತಂಕ ಇರ್ಬೋದು. ನಮ್ಮ ಈ ಆದ್ರೂ ಎಲ್ಲರೂ ಬರ್ತೀವಿ ಅಂತ ಹೇಳಿದ್ದಾರೆ. ಬಂದು ಏನೋ ಸಮಾವೇಶನ ಯಶಸ್ವಿಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಈ ಸಮಾವೇಶಕ್ಕೆ ಸುಮಾರು ಬಸ್ಸುಗಳನ್ನ ರಾಜಕೀಯ ಮುಖಂಡರು, ಸ್ವಲ್ಪ ಸಂಘಟನೆ ಮುಖಂಡರೆಲ್ಲ ಸೇರ್ಕೊಂಡು ಬಸ್ಸಿನ ವ್ಯವಸ್ಥೆನೂ ಮಾಡ್ಯವ್ರೆ. ಹಂಗಾಗಿ ಏನು ಕೂಡಲೇ ರಾಜ್ಯ ಸರ್ಕಾರ ಏನಿದೆ ನಾಗಮೋಹನ್ ದಾಸ್ ವರದಿ ಕೂಡಲೇ ಜಾರಿ ಆಗಬೇಕು, ಈ ಜನಾಂಗದ ಆತಂಕ ನಿವಾರಣೆ ಆಗಬೇಕು. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಏನೈತೆ ಅದು ಒಳ ಮೀಸಲಾತಿ ಆಗಬೇಕು. ನಮ್ಗೆ ಒಂದು ಆತಂಕ ಅಂತಂದ್ರೆ ಹೇಳ್ಕೊಂಡು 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 ಹೋಗ್ತಾರೆ. ಇನ್ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಹತ್ರ ಬರ್ತೈತೆ, ಇದ್ರ ಮಧ್ಯೆ ಎಲ್ಲಿ ನಿರ್ಲಕ್ಷ್ಯತನ ಆಗ್ತೈತೆ ಅನ್ನೋ ಉದ್ದೇಶಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಹಾಗಾಗಿ ಸರ್ಕಾರಕ್ಕೆ ಸ್ಪಷ್ಟ ಸಂದೇಶ ಅಂತ ಏನಂತಂದ್ರೆ, ಕೂಡಲೇ ನಾಗಮೋಹನ್ ದಾಸ್ ವರದಿಯನ್ನ ಏನು ನೀವು ಕಾಲಾವಕಾಶ ತಗೊಂಡಿದ್ದೀರಾ ಆ ಅವಧಿ ಒಳಗೆ ವರದಿಯನ್ನ ಜಾರಿ ಮಾಡಿ ಎಲ್ಲ ಏನು ಇದು ಈ ಜಾತಿ ಏನು 101 ಜಾತಿ ಏನಿದೆ ಅದರ ಜನಸಂಖ್ಯೆಗೆ ಆಧಾರವಾಗಿ ಯಾವ್ಯಾವ ಜನಸಂಖ್ಯೆ ಎಷ್ಟೆಷ್ಟಿದೆ ಆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನ ಕೂಡಲೇ ಜಾರಿ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.